ಹೊಟ್ಟೆ ಕಿಚ್ಚಿನ ಸೂರಜ್ ನಾಯ್ಕರು ಬುರುಡೆ ಬಿಡುವುದನ್ನ ಮೊದಲು ನಿಲ್ಲಿಸಬೇಕು, ಸ್ವಲ್ಪ ಜ್ಞಾನನೂ ಬೆಳೆಸಿಕೊಳ್ಬೇಕು, ಶಿಷ್ಟಾಚಾರದ ಬಗ್ಗೆ ಮಾತನಾಡುವುದು ಸರಿಯಲ್ಲ ಎಂದು ಕುಮಟಾ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ಹೇಳಿದರು. ಹೊನ್ನಾವರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಕುಮಟಾ ತಾಲೂಕಾಡಳಿತದಿಂದ ಮಣಕಿ ಮೈದಾನದಲ್ಲಿ ನಡೆದ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಶಾಸಕರು ಕ್ಷೇತ್ರದಲ್ಲಿದ್ದರೂ ಭಾಗವಹಿಸದೆ ಸ್ವಾತಂತ್ರ್ಯೋತ್ಸವದ ಘನತೆಯನ್ನ ಕುಂದಿಸಿದ್ದಾರೆ. ಅವರು ಸಾರ್ವಜನಿಕರಿಗೆ ಕ್ಷಮೆ ಕೇಳಬೇಕು ಎಂದು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಹೇಳಿಕೆಗೆ ಶಾಸಕ ದಿನಕರ್ ಶೆಟ್ಟಿ ತಿರುಗೇಟು ನೀಡಿದ್ದಾರೆ. ಹೊಟ್ಟೆ ಕಿಚ್ಚಿನ ಸೂರಜ್ ನಾಯ್ಕರು ಬುರುಡೆ ಬಿಡುವುದನ್ನ ಮೊದಲು ನಿಲ್ಲಿಸಬೇಕು, ಸ್ವಲ್ಪ ಜ್ಞಾನ ಬೇಕು. ನಾನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಧ್ಯಕ್ಷನಾಗಿರುವುದರಿಂದ ಅಲ್ಲಿ ಧ್ವಜಾರೋಹಣ ಮಾಡಲು ಹೋಗಿದ್ದೆ. ಎರಡು ರಿಕ್ಷಾ ಸ್ಟ್ಯಾಂಡ್ನವರು ನಾನು ಎಂಎಲ್ಎ ಆಗುವ ಪೂರ್ವದಲ್ಲಿಯೂ ನನ್ನನ್ನ ಕರೆದು ಧ್ವಜಾರೋಹಣ ಮಾಡಿಸುತ್ತಿದ್ರು. ಪಕ್ಷದ ಕಚೇರಿಯ ಕಾರ್ಯಕ್ರಮದಲ್ಲಿಯೂ ಭಾಗವಹಿಸಿದ್ದೆ ಎಂದರು. ಮಣಕಿ ಮೈದಾನದಲ್ಲಿ ನಡೆಯುವ ಧ್ವಜಾರೋಹಣವನ್ನ ಕುಮಟಾ ಉಪವಿಭಾಗಾಧಿಕಾರಿ ಮಾಡುವುದು ಸಂಪ್ರದಾಯ. ಒಂದೇ ಸಮಯದಲ್ಲಿ ಎಲ್ಲಾ ಕಡೆ ಇರುವುದರಿಂದ ಎಲ್ಲಾ ಕಡೆ ಹೋಗಲು ಆಗುವುದಿಲ್ಲ. ರಾಷ್ಟ್ರಪ್ರೇಮದ ಬಗ್ಗೆ ಸೂರಜ್ ನಾಯ್ಕ್ ನನಗೆ ಹೇಳಿಕೊಡುವ ಅವಶ್ಯಕತೆ ಇಲ್ಲ. ನನ್ನ ಹತ್ತಿರ ಕ್ಷಮೆ ಕೇಳಿಸುವುದಕ್ಕೆ ಸೂರಜ್ ನಾಯ್ಕ್ ಯಾರು? ನಾನು ತಪ್ಪೇ ಮಾಡಿಲ್ಲ. ನಾನು ತಪ್ಪು ಮಾಡಿದ್ರೆ ಕ್ಷೇತ್ರದ ಜನತೆ ಕ್ಷಮೆ ಕೇಳಬೇಕು ಅಂದ್ರೆ ಕೇಳುತ್ತೇನೆ. ಅದನ್ನ ಬಿಟ್ಟು ನಾನು ಕ್ಷಮೆ ಕೇಳಬೇಕು ಎಂದು ಹೇಳಲು ಇವರು ಯಾರು ಎಂದು ಗುಡುಗಿದ್ದಾರೆ. ಅವರೇ ಪ್ರೋಟೋಕಾಲ್ ಬಗ್ಗೆ ತಿಳಿದುಕೊಂಡು ಮಾತನಾಡಬೇಕು ಎಂದಿದ್ದಾರೆ.
ಹೊಟ್ಟೆ ಕಿಚ್ಚಿನ ಸೂರಜ್ ನಾಯ್ಕರು ಬುರುಡೆ ಬಿಡೋದನ್ನು ಮೊದಲು ನಿಲ್ಲಿಸಬೇಕು ಅನ್ನುವಂಥದ್ದು ಮತ್ತು ಸ್ವಲ್ಪ ಜ್ಞಾನನೂ ಬೇಕು. ನಾನು ಕರ್ನಾಟಕ ಪಬ್ಲಿಕ್ ಸ್ಕೂಲಿನ ಅಧ್ಯಕ್ಷ ಇದ್ದೇನೆ, ಹೀಗಾಗಿ ಅದರ ಧ್ವಜಾರೋಹಣ ಕಾರ್ಯಕ್ರಮ ನಾನೇ ಮಾಡಬೇಕಾಗ್ತದೆ. ಅದರ ನಂತರ ಪ್ರತಿ ವರ್ಷವೂ ನಾನು ನಮ್ಮ ಎರಡು ರಿಕ್ಷಾ ಸ್ಟ್ಯಾಂಡ್ನವರು ನನಗೆ ಕರಿತಾ ಇದ್ದರು. ಎಮ್ ಎಲ್ ಎ ಇದ್ದೇ ಇದ್ದಂಥ ಸಂದರ್ಭದಲ್ಲೂ ನನಗೆ ಕರೆದು ಧ್ವಜಾರೋಹಣ ಮಾಡುವಂಥದ್ದು ಮಾಡ್ತಾರೆ. ಹೀಗಾಗಿ ಅಲ್ಲೂ ಹೋಗಿದ್ದೆ. ಅದರ ನಂತರ ನಮ್ಮ ಪಕ್ಷದ ಕಚೇರಿಯಲ್ಲೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ಮತ್ತು ಮಣಕಿ ಮೈದಾನದಲ್ಲಿ ಏನು ಧ್ವಜಾರೋಹಣ ತಾಲೂಕಾ ಮಟ್ಟದ ನಡೀತದೆ, ಅದರಲ್ಲಿ ಪ್ರೋಟೋಕಾಲ್ ಪ್ರಕಾರ ಅಸಿಸ್ಟೆಂಟ್ ಕಮಿಷನರೇ ಧ್ವಜಾರೋಹಣ ಮಾಡುವಂಥದ್ದು. ಹೀಗಾಗಿ ಪ್ರೋಟೋಕಾಲ್ ಅವ್ರು ಮಾಡುವಂಥ ಸಂದರ್ಭದಲ್ಲಿ ನಾನು ಹೋಗ್ಕೊಂಡು ಕೂತ್ಕೊಳ್ಳೋದು ಸಮಂಜಸ ಅಲ್ಲ ಅಂತಂದರೆ, ಮತ್ತು ನನಗೆ ಸಮಯನೂ ಏನಾಗ್ತದೆ, ಈಗ ಹೊನ್ನಾವರದಲ್ಲೂ ಧ್ವಜಾರೋಹಣ ಮಾಡೋದು ಎಂಟು ಎಂಟರಿಂದ ಎಂಟೂವರೆಗೆ, ಕುಮಟಾದಲ್ಲಿ ಮುಗಿಸಿ ಹೊನ್ನಾವರ ಬಂದು ಮುಟ್ಲಿಕ್ಕೆ ಆಗೋದಿಲ್ಲಲ್ಲ. ಹಾಗೆ ಒಂದೇ ಸರಿ ಎಲ್ಲ ಕಡೆ ಇರೋದರಿಂದ ಮಣಕಿ ಮೈದಾನದಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ ಬಿಟ್ಟರೆ. ಮತ್ತು ರಾಷ್ಟ್ರಪ್ರೇಮದ ಬಗ್ಗೆ ನನಗೇನು ಸೂರಜ್ ನಾಯ್ಕ್ ಹೇಳ್ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ನಾನು ಭಾರತ್ ಸೇವಾ ದಳದ ಒಂದು ರಾಜ್ಯ ಸಮಿತಿ ಸದಸ್ಯನಿದ್ದೇನೆ. ಅಲ್ಲಿ ಧ್ವಜದ ಬಗ್ಗೆ, ಧ್ವಜ ಹಚ್ಚುವುದು ಹೇಗೆ, ಧ್ವಜ ಇಳಿಸೋದು ಹೇಗೆ, ಧ್ವಜ ಕಟ್ಟುವುದು ಹೇಗೆ ಅನ್ನುವಂಥದ್ದು ನಮಗೆ ತಿಳಿಸ್ತಾರೆ ಅಲ್ಲಿ.
ಹೀಗಾಗಿ ಅವರು ರಾಷ್ಟ್ರಪ್ರೇಮದ ಬಗ್ಗೆ ನನಗೆ ಹೇಳೋದು ಅವಶ್ಯಕತೆ ಇಲ್ಲ. ಮತ್ತು ಕ್ಷಮೆ ಕೇಳೋದಕ್ಕೆ ಸೂರಜ್ ನಾಯ್ಕರು ಯಾರು ಅನ್ನುವಂಥದ್ದು ನನ್ನ ಪ್ರಶ್ನೆ ಇದೆ. ಜನ ಏನಾದರೂ ನನ್ನ ಕ್ಷೇತ್ರದ ಜನ ಕ್ಷಮೆ ಕೇಳಬೇಕು ಅಂತ ಕೇಳಿದರೆ ಹೇಳಿದರೆ ನಾನು ಜನರ ಪರವಾಗಿ ನಾನು ಕ್ಷಮೆ ಕೇಳ್ತೇನೆ. ಆದರೆ ನಾನು ತಪ್ಪೇ ಮಾಡದಿದ್ದವಾಗ ಕ್ಷಮೆ ಕೇಳೋದು ಇದರಲ್ಲಿ ಬರುವುದಿಲ್ಲ ಅನ್ನುವಂಥದ್ದು. ಈ ಪ್ರೋಟೋಕಾಲ್ ಅಂತ ತಿಳ್ಕೊಂಡು ಮಾತಾಡಿದ್ರೆ ಭಾಳ ಒಳ್ಳೆಯದು ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಪುರಾಣ ಪ್ರಸಿದ್ಧ ಗೋಕರ್ಣ ಕ್ಷೇತ್ರದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲು ಅಣಿಯಾಗಿದ್ದು, ಕೋಟಿತೀರ್ಥ ಕಟ್ಟೆಯಲ್ಲಿರುವ ಗೋಪಾಲಕೃಷ್ಣ ಮಂದಿರದಲ್ಲಿ ಗುರುವಾರ ಮುಂಜಾನೆಯಿಂದ ಭಕ್ತರು ಆಗಮಿಸಿ ಪೂಜೆಯನ್ನ ಸಲ್ಲಿಸುತ್ತಿದ್ದಾರೆ. ಗೋಕರ್ಣ ಕೋಟಿತೀರ್ಥ ಕಟ್ಟೆಯಲ್ಲಿರುವ ಗೋಪಾಲಕೃಷ್ಣ ಮಂದಿರದಲ್ಲಿ ವಿವಿಧ ದೈವಿಕ ಕೈಂಕರ್ಯಗಳು ನಡೆಯುತ್ತಿದ್ದು, ರಾತ್ರಿ ಕೃಷ್ಣ ಜನನದೊಂದಿಗೆ ಶುಕ್ರವಾರ ಹಬ್ಬದ ಆಚರಣೆ ನಡೆಯಲಿದೆ. ವೆಂಕಟರಮಣ ದೇವಾಲಯದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಇಲ್ಲಿನ ಪ್ರೇಮ್ ಫಂಡ್ ಸಂಘದಿಂದ ಭಜನೆ ಸಪ್ತಾಹ ನಡೆಯುತ್ತಿದೆ. ಗುರುವಾರ ರಾತ್ರಿ ಕೃಷ್ಣನ ಮೂರ್ತಿಯನ್ನ ತೊಟ್ಟಿಲಲ್ಲಿ ಹಾಕಿ ಪೂಜಿಸುವುದು, ನಂತರ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನಡೆಯಲಿದ್ದು, ಶುಕ್ರವಾರ ಮುಂಜಾನೆ ಮಂದಿರದ ಮುಂಭಾಗದಲ್ಲಿ ಮೊಸರು ಕುಡಿಕೆ ಒಡೆಯುವುದರೊಂದಿಗೆ ಭಜನೆ ಸಪ್ತಾಹ ಸುಸಂಪನ್ನಗೊಂಡು ಹಬ್ಬವನ್ನ ಆಚರಿಸಲಾಗುತ್ತದೆ. ಇನ್ನು ಪ್ರತಿ ಮನೆಯಲ್ಲೂ ವಿಶೇಷವಾಗಿ ಆಚರಣೆಗೆ ತಯಾರಿ ನಡೆಸಿದ್ದು, ಪುಟ್ಟ ಮಕ್ಕಳು ಬಿದಿರಿನಿಂದ ತಯಾರಿಸುವ ಪ್ಯಾಟ್ಲೆಯನ್ನ ಖರೀದಿಸಿ ಚುಮ್ಮನಕಾಳು ಹಾಕಿ ಹೋಗಿ ಬರುವ ಜನರಿಗೆ ಹೊಡೆಯುತ್ತಾ ಬಾಲಕೃಷ್ಣನ ತುಂಟಾಟವನ್ನ ನೆನಪಿಸುವ ಕಾರ್ಯಕ್ಕೆ ಸಜ್ಜಾಗಿದ್ದು, ಪುಣ್ಯಕ್ಷೇತ್ರದಲ್ಲಿ ಪ್ಯಾಟ್ಲೆ ಹಬ್ಬವೆಂದೇ ಪ್ರಸಿದ್ಧಿ ಪಡೆದ ಈ ದಿನಕ್ಕೆ ಸಕಲ ರೀತಿಯಲ್ಲಿ ತಯಾರಾಗಿದ್ದಾರೆ. ಯಲ್ಲಾಪುರ ತಾಲೂಕು ಜಲಪಾತಗಳ ಆಗರ. ಇಲ್ಲಿ ಬಹಳಷ್ಟು ಜಲಪಾತಗಳು ರಾಜ್ಯ, ಹೊರ ರಾಜ್ಯದ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತದೆ. ಆದರೆ ಪ್ರವಾಸಿಗರಿಗೆ ಅನುಕೂಲವಾಗಬೇಕಿದ್ದ ಮಾಹಿತಿ ಫಲಕಗಳು ಮಾತ್ರ ನಿಷ್ಪ್ರಯೋಜಕ ಎನ್ನುವಂತಾಗಿದೆ. ಯಲ್ಲಾಪುರದ ಜಲಪಾತಗಳಿಗೆ ಬರುವ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಪ್ರವಾಸಿ ಸ್ಥಳ ಮಾಹಿತಿ ತಿಳಿಸುವ ಫಲಕಗಳು ಅತಿ ಮುಖ್ಯ ಪಾತ್ರವನ್ನ ವಹಿಸುತ್ತವೆ. ಅದಕ್ಕಾಗಿ ಯಲ್ಲಾಪುರ ಪಟ್ಟಣ ಪಂಚಾಯತ್ ವತಿಯಿಂದ ಹೆದ್ದಾರಿಗೆ ಹೊಂದಿಕೊಂಡಿರುವ ಪ್ರವಾಸಿ ತಾಣಗಳಿಗೆ ತೆರಳುವ ತಿರುವುಗಳಲ್ಲಿ ದೊಡ್ಡ ಗಾತ್ರದ ಮಾಹಿತಿ ಫಲಕಗಳನ್ನು ಅಳವಡಿಸಲಾಗುತ್ತಿದೆ. ಇದು ಉತ್ತಮ ಕಾರ್ಯವೇ ಆಗಿದ್ರೂ ಪ್ರವಾಸಿಗರಿಗೆ ಉಪಯೋಗವಾಗದಂತಹ ಸ್ಥಳಗಳಲ್ಲಿ ಅಳವಡಿಸಲು ಹೊರಟಿರುವುದು ತೆರಿಗೆ ಹಣ ವ್ಯರ್ಥ ಮಾಡುವ ಕಾರ್ಯವಾಗಿದೆ ಎನ್ನುತ್ತಾರೆ ಪ್ರವಾಸಿಗರು. ಯಲ್ಲಾಪುರ ಪಟ್ಟಣದ ಬಿಸಗೋಡು ತಿರುವಿನಲ್ಲಿ ಸಾತೊಡ್ಡಿ ಜಲಪಾತ, ಶಿವಪುರ ತೂಗು ಸೇತುವೆ ಸ್ಥಳಗಳಿಗೆ ತೆರಳುವ ಮಾಹಿತಿ ನೀಡುವ ಫಲಕಗಳು ಅಳವಡಿಸಲಾಗಿದ್ದು, ಯಾವ ಪ್ರಯೋಜನವಿಲ್ಲದೆ ಹೆದ್ದಾರಿ ಬದಿಯಲ್ಲಿ ನಾಮಕಾವಸ್ಥೆಗೆ ಹಾಕಿದಂತಾಗಿದೆ. ಈ ಹಿಂದೆ ಸಾತೊಡ್ಡಿ ಜಲಪಾತಕ್ಕೆ ತೆರಳುವ ಮಾರ್ಗದ ಮಾಹಿತಿ ನೀಡುವ ಫಲಕವೇ ಇಲ್ಲ ಎಂದು karavali munjavu digital ಸುದ್ದಿ ಮಾಡಿತ್ತು. ತಕ್ಷಣ ಎಚ್ಚೆತ್ತ ಸಂಬಂಧಿಸಿದ ಇಲಾಖೆಯು ಮಾಹಿತಿ ಫಲಕವನ್ನ ಅಳವಡಿಸಿದ್ರು.
ಅದು ಸೂಕ್ತ ಸ್ಥಳವಾಗಿತ್ತು. ಆದರೆ ಆ ಬೋರ್ಡ್ ಇರುವ ಸ್ಥಳವನ್ನ ಅಲ್ಲಿಯೇ ಅತಿಕ್ರಮಣ ಜಾಗದಲ್ಲಿ ಮನೆ ನಿರ್ಮಿಸಿಕೊಂಡಿರುವಾತ ಫಲಕವಿರುವ ಸರ್ಕಾರಿ ಸ್ಥಳಕ್ಕೂ ಬೇಲಿ ಹಾಕಿಕೊಂಡಿದ್ದಾನೆ. ಅದು ಕೂಡ ಹೊಸ ಬೋರ್ಡ್ ಅಳವಡಿಸಿರುವ ಸಂದರ್ಭದಲ್ಲಿ ಈ ರೀತಿ ಒತ್ತುವರಿ ಮಾಡಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಸಂಬಂಧಿಸಿದ ಇಲಾಖೆ ಕೂಡಲೇ ಬೋರ್ಡ್ ಹಾಕಿರುವ ಸರ್ಕಾರಿ ಸ್ಥಳವನ್ನ ಖುಲ್ಲಾಪಡಿಸಿ ಅಲ್ಲಿಯೇ ನೂತನ ಮಾಹಿತಿ ಫಲಕವನ್ನ ಅಳವಡಿಸಬೇಕಿದೆ ಎಂಬುದು ಸಾರ್ವಜನಿಕರ ಮತ್ತು ಪ್ರವಾಸಿಗರ ಅಭಿಪ್ರಾಯವಾಗಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಕಾರವಾರದ ನ್ಯೂ ಕೆಎಚ್ಬಿ ಕಾಲೋನಿಯಲ್ಲಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ತೂಗಬನ್ನಿರಿ ಬಾಲಗೋಪಾಲನ ಎನ್ನುವ ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ತೊಟ್ಟಿಲಲ್ಲಿರುವ ಬಾಲಗೋಪಾಲನ ಮೂರ್ತಿಗೆ ಹೂ ಹಾಕಿ ತೊಟ್ಟಿಲು ತೂಗಿ ಆರತಿ ಮಾಡುವ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಅಂಗವಾಗಿ ದೇಶದ ಸೇವೆಗಾಗಿ ತಮ್ಮನ್ನೆಲ್ಲ ಸಮರ್ಪಿಸಿಕೊಂಡ ನಿವೃತ್ತ ಯೋಧರಿಗೆ ಈಶ್ವರಿಯ ಸನ್ಮಾನ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಸೈನಿಕ ಕಲ್ಯಾಣ ಮಂಡಳಿಯ ಮಾಜಿ ಸಹಾಯಕ ನಿರ್ದೇಶಕ ಶಿವಾನಂದ್ ನಾಯ್ಕ್, ಭಾರತೀಯ ಸೈನ್ಯದ ಕ್ಯಾಪ್ಟನ್ ಆಗಿದ್ದ ಬಾಂಡಿಶಿಟ್ಟಾದ ಮಹಾಬಲೇಶ್ವರ ನಾಯ್ಕ್, ನಾಯಕ್ ಹುದ್ದೆಯಲ್ಲಿದ್ದ ಹಣ್ಕೋಣದ ಸಂತೋಷ್ ನಾಯ್ಕ್, ನಿವೃತ್ತ ಹವಾಲ್ದಾರ್ ಪೇಲೆವಾಡದ ಗಣಪತಿ ನಾಯ್ಕ್, ನಿವೃತ್ತ ನಾಯ್ಕ್ ಸುಬೇದಾರ ಬಾಡದ ಸಂದೀಪ್ ನಾಯ್ಕ್, ದೇವತಿ ಶಿಟ್ಟಾದ ನಿವೃತ್ತ ನಾಯಕ್ ಅರುಣ್ ಸಾವಂತ್, ಗುನಗಿವಾಡದ ನಿವೃತ್ತ ನಾಯಕ್ ಕೃಷ್ಣಾನಂದ್ ಗುನಗಿ, ಕಳಸ್ವಾಡದ ನಿವೃತ್ತ ಸೈನಿಕ ಪಾಂಡುರಂಗ ನಾಯ್ಕ್, ಬಾಡದ ಶಾಪೂರ್ಕರ್ ವಾಡದ ಆರ್ಮಿ ಸರ್ಜೆಂಟ್ ವೆಂಕಟರಾಯ ನಾಯ್ಕ್ ಇವರನ್ನ ಈಶ್ವರೀಯ ವಿಶ್ವವಿದ್ಯಾಲಯ ಪರವಾಗಿ ಶಾಲು ಹೊದಿಸಿ ಸನ್ಮಾನ ಮಾಡಲಾಯಿತು. ಈಶ್ವರೀಯ ವಿಶ್ವವಿದ್ಯಾಲಯ ಕಾರವಾರ ಕೇಂದ್ರದ ಸಂಚಾಲಕಿ ವಿಮಲಕಾ ಸನ್ಮಾನ ಮಾಡಿ ಮಾತನಾಡಿದರು.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation.
Sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.